ಐಸ್ ಕ್ರೀಂನಂತೆ ಮಾವಿನಹಣ್ಣು ಮೆಲ್ಲಬಹುದಾ? ಹೌದು, ಸಾಧ್ಯ. ಇದು ಶುದ್ಧ ನಮ್ಮ ದೇಶೀಯ ಮಾವು ಶಿರಸಿ ಆಸುಪಾಸಿನಲ್ಲಿ ಬೆಳೆಯುವ ವರಟೆ ಗಿಡುಗ ಮಾವು. ತನ್ನ ಸ್ವಾದ ಹಾಗೂ ಬಾಳಿಕೆಯಿಂದ ಈ ಮಾವು ಪ್ರಸಿದ್ಧಿ ಪಡೆದಿದೆ. ಜೂನ್ನಿಂದ ಆರಂಭವಾಗಿ ಇದರ ಫಸಲು ಜುಲೈ ಆಗಸ್ಟ್ವರೆಗೂ ಹಣ್ಣು ಲಭ್ಯವಿರುತ್ತದೆ. ಈ ವೆರೈಟಿಯ ಮಾವನ್ನು ಶಿರಸಿಯ ಗ್ರಾಮೀಣ ಭಾಗದಲ್ಲಿ ಬೆಳೆಯುತ್ತಿದ್ದು, ಅಮ್ಚಿಮನೆ ಈಶಣ್ಣ ಅವರು ಸಂರಕ್ಷಣೆ ಮಾಡಿದ್ದಾರೆ. ಗಿಡದ ಬಗ್ಗೆ ಮಾಹಿತಿ ಹಾಗೂ ಇದರ ಕಸಿ ಗಿಡಗಳಿಗಾಗಿ ಈಶಣ್ಣ ಅವರನ್ನು ಸಂಪರ್ಕಿಸಬಹುದು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವೇಶ್ವರ ಗಣಪತಿ ಹೆಗಡೆ ಅಂತ. ನನ್ನ ಊರು ಉತ್ತರ ಕನ್ನಡ ಜಿಲ್ಲಾ ಶಿರಸಿ ತಾಲೂಕು ಅಮ್ಚಿಮನೆ ಅಂತ. ನಾನೊಬ್ಬ ಕೃಷಿಕ. ನನಗೆ ಮಾವಿನ ತಳಿಯ ಬಗ್ಗೆ ಬಹಳ ಆಸಕ್ತಿ ಇತ್ತು. ಹಾಗಾಗಿ ನಾನು ನನ್ನ ಹೈಸ್ಕೂಲ್ ನಂತರ ಈಗ ಉದ್ಯೋಗವನ್ನು ಶುರು ಮಾಡಿದೆ. ಇದನ್ನು ಕಸಿ ಇದನ್ನು ಕಲಿತು ಮಾವಿನ ತಳಿಯ ಬಗ್ಗೆ ನಾನು ನಮ್ಮ ಮನೆತನದ ಈ ತಳಿಯನ್ನು ಉಳಿಸಬೇಕು ಅಂತ ತಯಾರು ಮಾಡಿದೆ. ನಂತರದಲ್ಲಿ ನಮ್ಮ ಅಪ್ಪಚ್ಚಿ ಮತ್ತು ನಮ್ಮ ಅಪ್ಪಯ್ಯನವರು ಇದ್ರ ಬಗ್ಗೆ ಆಸಕ್ತಿ ಭಾಳ ಇತ್ತು ಅವರಿಗೆ. ಅವರು ಕಸಿಯನ್ನೇ ಮರಕ್ಕೆ ಕಟ್ತಿದ್ರು. ಮರಕ್ಕೆ ಕಟ್ಟಿ ಅವರು ಕಸಿ ಗಿಡ ಅದರಿಂದ ಒಂದು ಗಿಡ ತಯಾರು ಮಾಡಿ ಇಟ್ಟಿದ್ದರು. ಆ ಗಿಡದಿಂದ ನಾನು ಎಲ್ಲ ಕಸಿ ಟೊಂಗೆಯನ್ನು ತಂದು ಇದು ಮಾಡಿ ನಮ್ಮ ಮನೆಯಲ್ಲೇ ಮಾಡಿ ನಮ್ಮ ಮನೆಯಲ್ಲಿ 40 ವರ್ಷ 45 ವರ್ಷದ ಒಂದು ಮರ ಉಂಟು ಹಳೇದು. ಅದರಿಂದಲೇ ನಾವು ತಯಾರು ಮಾಡಿ ಈಗ ಎಷ್ಟೋ ಗಿಡಗಳನ್ನು ತಯಾರು ಮಾಡಿ ಜನರಿಗೆಲ್ಲ ವಿತರಣೆ ಮಾಡ್ತಾ ಇದ್ದೇನೆ. ಇದರಿಂದ ಜನರಿಗೆ ಫಲ 3 ವರ್ಷಕ್ಕೆ ಫಲ ಬಂದು, ಇದೊಂದು 4 ವರ್ಷದ ಗಿಡ ನೋಡಿ. ಈ ಗಿಡ ತೋರಿಸಿ, ಇದೊಂದು 4 ವರ್ಷದ ಗಿಡ. ಈ ಗಿಡಕ್ಕೂ ಫಲ ಬಂದಿದೆ, 3 ವರ್ಷಕ್ಕೆ ಫಲ ಬಂದಿದೆ. ಬಹಳ ಗಾಳಿ ಬಿಸಿಲು ಬೇಕು ಇದಕ್ಕೆ, ಇಳುವರಿ ಕೊಡುವಂಥದ್ದು. ಮತ್ತು ಇದು ಈ ಜಾತಿ ತಳಿ ವರಟೆ ಗಿಡಗ ಅಂತ ಹೇಳಿ, ಇದು ಒಳ್ಳೆ ನಮ್ಮ ಮನೆತನದಲ್ಲಿ ಆದಂಥ ಒಂದು ಹಣ್ಣಿನ ಗಿಡ. ಇದನ್ನು ನಾವು ಈ ಉಳಿಸಬೇಕು, ಬೆಳೆಸಬೇಕು ಅಂತ ನಾನು ಬಹಳ ಪ್ರಯತ್ನಪಟ್ಟು ಇದನ್ನು ಮಾಡಿ ಜನರಿಗೆಲ್ಲ ವಿತರಣೆ ಮಾಡಿ ಈ ಹಣ್ಣಿನ ವಿಶೇಷತೆಯನ್ನು ಈಗ ಹೇಳ್ತೇನೆ ನಿಮಗೆ. ಈ ಹಣ್ಣು ದೀರ್ಘಕಾಲ ಇರುವಂಥದ್ದು, ಇಳುವರಿ ಜಾಸ್ತಿ ಮತ್ತು ದೀರ್ಘಕಾಲ ಇರ್ತದೆ. ಹಣ್ಣಾಗಲಿಕ್ಕೆ 14 ದಿವಸ ಬೇಕು, ಹಣ್ಣಾದ ನಂತರ 18 ದಿವಸ ಇರ್ತದೆ ಇದು. ನಿಮಗೆ ಹೊರಗಡೆ ಯಾವುದೇ ಊರಿಗೆ ಕಳಿಸೋದಾದರೂ ಇದು ಬಾಕ್ಸ್ ಮಾಡಿ ಕಳಿಸ್ಬೋದು, ಏನು ತೊಂದರೆ ಇಲ್ಲ. ಇದರ ಹಣ್ಣಿನ ಉಪಯೋಗ ಮತ್ತು ಏನಂದರೆ ಒಳಗೆ ತಿರುಳು ದಪ್ಪ ಮತ್ತು ಹೊರಟೆ ಸಣ್ಣ, ಅಂದರೆ ಗುಳ ಜಾಸ್ತಿ. ತೂಕ ಇದು ಸಾಧಾರಣವಾಗಿ 1-1.25 kgವರೆಗೂ ಬರ್ತದೆ. 500 ಗ್ರಾಮುನಿಂದ ಮೇಲೆ ಬರ್ತಾ ಇರ್ತದೆ. ಇಳುವರಿನೂ ಹಾಗೆ ಕೊಡ್ತದೆ ಇದು. ಈ ಹಣ್ಣಿನ ವಿಶೇಷತೆ ಏನಂದರೆ ಮಧ್ಯದಲ್ಲಿ ಕಟ್ ಮಾಡಬಹುದು. ಇದನ್ನು ಈಗ ತೋರಿಸ್ತೇನೆ ನಾ ಬೇಕಾದರೆ. ಮಧ್ಯದಲ್ಲಿ ಕಟ್ ಮಾಡಿ ಇದನ್ನು ಹೊರಟೆ ಕರಟದ ರೂಪದಲ್ಲಿ ಮಾಡಿ ಐಸ್ ಕ್ರೀಮ್ ತಿನ್ಬಹುದು. ಈ ಹೊರಟೆ ಗಿಡಗ ಹೇಳಿ ಯಾಕೆ ಬಂತು ಈ ತಳಿಗೆ ಅಂತ ಕೇಳಿದರೆ, ಈ ತಳಿಯ ಸುಂಡಿ ಚೂಪ ಚೂಪ, ಅದಕ್ಕೆ ಹೊರಟೆ ನೋಡಿ ಈ ಕಡೆ ಇದು ಗಿಡಗನ ಸುಂಡಿ, ಗಿಡಗನ ಸುಂಡಿಯ ಆಕಾರದಲ್ಲಿ ಇರುವಂಥ ಈ ಮಾವಿನ ಹಣ್ಣಿಗೆ ಹೊರಟೆ ಗಿಡಗ ಅಂತ ನಮ್ಮ ಮನೆಯವರು ಹೆಸರಿಟ್ಟರು, ನಮ್ಮ ಅಪ್ಪ ಅಪ್ಪಚ್ಚಿಯವರು. ಹಾಗಾಗಿ ಇದನ್ನು ಅವರು ಬೆಳೆಸಬೇಕು, ಉಳಿಸ್ಬೇಕು ಅಂತ ಬಹಳ ಪ್ರಯತ್ನ ಮಾಡಿ ನಮ್ಮನ್ನೆಲ್ಲ ತಯಾರು ಮಾಡಿ ಈಗ ಇದೇ ಈ ಮಟ್ಟಕ್ಕೆ ತಂದಿದ್ದಾರೆ. ಈ ಹಣ್ಣಿನ ವಿಶೇಷತೆಯನ್ನು ನಿಮಗೀಗ ನಾನು ಕೊರತು ತೋರಿಸ್ತೇನೆ. ಈಗ ನೋಡಿ, ಹೀಗೆ ಇದನ್ನು ಕಟ್ ಮಾಡಬೇಕು. ಹೀಗೆ ಮಾಡಿ ಈ ಹಣ್ಣನ್ನು ಹೀಗೆ ಈಗ ನೋಡಿ, ಇದು ಹೊರಟೆ ಸಣ್ಣ ಇರುವುದರಿಂದ ಇದನ್ನು ಹೊರಟೆ ಗಿಡಗ ಅಂತ ಕರೀತಾರೆ. ಹೊರಟೆ ಗಿಡದಿಂದನೇ ಆಗಿದ್ದು ಅದು. ಹಾಗಾಗಿ ಇದು ಹೀಗೆ ಮಾಡಿ ತೆಗೆದು ತೋರಿಸೋಣ. ಇದು ನೋಡಿ, ಹೀಗೆ ಇದನ್ನು ತಿನ್ನಬಹುದು ಐಸ್ ಕ್ರೀಮ್ ರೂಪದಲ್ಲಿ.
ಸಾಕು. ಹಾಂ,
ಇದು ನೋಡಿ, ಇದರ ಭಾಗ ಏನುಂಟು, ಈಗ ಹೊರಗಿನ ಭಾಗ ದಪ್ಪ, ಸಿಪ್ಪೆ ದಪ್ಪ ಇರೋದ್ರಿಂದವ ಈಗ ನಾವೇನು ಐಸ್ ಕ್ರೀಮ್ ತಿಂತೇವೋ ತಟ್ಟೆಯಲ್ಲಿ, ಹಾಗೆ ಆ ತಟ್ಟೆ ರೂಪ ಇದು ಆಗಿರ್ತದೆ ನಮಗೆ. ಹಾಗಾಗಿ ಗಟ್ಟಿ ಇರೋದ್ರಿಂದ ಇಲ್ಲಿ ನೋಡಿ ಗಟ್ಟಿ ಉಂಟು ಇದು, ಎಷ್ಟು ಅಕ್ಸಿದ್ರೂ ಅಕ್ಕೋದಿಲ್ಲ, ಗಟ್ಟಿ ಉಂಟು. ಗಟ್ಟಿ ಇದ್ದಿದ್ದಕ್ಕೆ ಅದು ಏನು ಈ ರೂಪದಲ್ಲಿ ನಾವು ಐಸ್ ಕ್ರೀಮ್ ತಿನ್ನಂಗೆ ತಿನ್ನಬಹುದು.
ಇದನ್ನು ತೆಗೆದುಕೊಂಡು ತಿನ್ಬೋದು. ಮತ್ತು ಭಾಳ ದಿವಸ ಇರೋದ್ರಿಂದ ಭಾಳ ದಿವಸ ಇದ್ದರೂ ಹೀಗೆ ಇರ್ತದೆ ಒಳಗೆ, ಇದು ಏನೂ ತೊಂದರೆ ಆಗೋದಲಿಕ್ಕಿಲ್ಲ. ಇದು ನೋಡಿ, ಇದು ಮತ್ತೊಂದು ಹಣ್ಣು, ಇದು ಗಟ್ಟಿ, ಇದಕ್ಕೂ ಸುಂಡಿ ಉಂಟು. ಇನ್ನೂ ದೊಡ್ಡ ದೊಡ್ಡ ಗಾತ್ರದಲ್ಲಿ ಇತ್ತು, ಆದರೆ ನಾವು ಈಗಾಗಲೇ ಉಪಯೋಗಿಸಿ ಆಗಿದೆ ಅದೆಲ್ಲವ. ಮತ್ತು ಈಗ ಕೆಲವು ಏನಾಗ್ತದೆ ಕೇಳಿದರೆ, ನಮ್ಮ ಮನೆಯಲ್ಲಿ ಇಟ್ಕೊಂಡ್ಕೊಳ್ಳಿ ನೆಂಟರಿಷ್ಟರು ಇವರಿಗೆಲ್ಲ ಬೇಕಾದಷ್ಟು ಹಣ್ಣನ್ನು ಸಪ್ಲೈ ಮಾಡ್ಬೋದು. ಇದರ ನಮಗೆ ಹಣ್ಣಿನ ಕೊರತೆ ಆಗೋದಿಲ್ಲ ಇದರಿಂದ. ಮೇಲಾಗಿ ಈ ತಳಿಯ ಗಿಡಗಳು ಈಗಾಗಲೇ ನಾವು ಇದನ್ನು ಹೊರಗಡೆ ಎಲ್ಲ ಗಿಡಗಳನ್ನು ತಯಾರಿ ಮಾಡಿ ಈಗಾಗಲೇ ಎಲ್ಲ ಬದಿ ಬೆಂಗಳೂರು, ದಾವಣಗೆರೆ, ತುಮಕೂರು ಎಲ್ಲ ಕಡೆಗೂ ಈಗ ನಮ್ಮ ಜನರು ತಗೋಗಿದ್ದಾರೆ ರೈತರು. ಈಗಾಗಲೇ ಅವರಿಗೆ ಸಾಕಷ್ಟು ಗಿಡ ಸಪ್ಲೈ ಆಗಲಿಲ್ಲ, ಆದರೂ ಈಗ ಕಸಿ ತಯಾರು ಮಾಡಿ ನಾವು ಕೊಡಬೇಕು ಅಂತ ಮಾಡಿದ್ದೇನೆ. ಹೊರಗೆಲ್ಲೂ ಮಾರ್ಕೆಟ್ ಇದಕ್ಕಿಲ್ಲ, ಮಾರ್ಕೆಟ್ನಲ್ಲಿ ಸಿಗುವುದಿಲ್ಲ, ಇದು ನಮ್ಮ ಹತ್ರ ಬರಬೇಕು. ಯಾಕೆ ಕೇಳಿದರೆ ಸಾಕಷ್ಟು ಗಿಡಗಳನ್ನು ನಾವು ಇನ್ನೂ ಹೊರಗೆ ಮಾರ್ಕೆಟಿಗೆ ಬಿಡಲಿಲ್ಲ. ಇನ್ನು ಮೇಲೆ ಇದರ ಬಗ್ಗೆ ನಾವು ವಿಚಾರ ಮಾಡಿ ಮಾರ್ಕೆಟಿಗೆ ಬಿಡಬೇಕಾಗ್ತದೆ. ಈಗಾಗಲೇ ಜನರು ಇದನ್ನು ಉಪಯೋಗಿಸಿ ಗಿಡಗಳನ್ನು ಬೆಳೆದು ಎಲ್ಲ ಹಣ್ಣು ತಿಂದು ಮತ್ತೆ ನಮ್ಮಲ್ಲಿಗೆ ಬಂದು ಇದೇ ಗಿಡ ಬೇಕು ಅಂತ ಕೇಳಿ ತಗೋಗ್ತಾ ಇದ್ದಾರೆ. ಭಾಳ ಬೇಡಿಕೆ ಇದ್ದಿದ್ದು ಹೌದು, ನಮ್ಮ ಹತ್ರ ಸಾಧ್ಯ ಆಗ್ತಾ ಇಲ್ಲ. ನಾವೇ ಸಾಧಾರಣ 40-50 ಗಿಡಗಳನ್ನು ನಾವೇ ಬೆಳೆಸಿದ್ದೇವೆ. ಈಗ ಎಲ್ಲ ಫಲ ಬರಲಿಕ್ಕೆ ತಯಾರಾಗ್ತಾ ಇದೆ. ಹಳೆ ಗಿಡನೂ ಉಂಟು, ನಮಗೆ ಬೇಕಾದಷ್ಟು ಹಣ್ಣು ಸಿಗ್ತಾ ಇದೆ. ಈಗಾಗಲೇ ನಾವು 2 ವರ್ಷದಿಂದ ಮಾರ್ಕೆಟು ಮಾಡ್ತಾ ಇದ್ದೇವೆ. ಮನೆಯಲ್ಲಿಯೇ ಬಂದು ತಗೋಗ್ತಾರೆ ಎಲ್ಲ ಜನ. ಹಾಗಾಗಿ ಈ ತಳಿಯ ಬಗ್ಗೆ ಒಂದು ಪ್ರಚಾರ ಮತ್ತು ಇದು ಮಾಡಬೇಕು ಅಂತ ನಾವು ಇದು ಮಾಡಿದ್ದೇವೆ, ಜನರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಇದು ಮಾಡಿದ್ದೇವೆ. ಇದು ನೋಡಿ, ಇದು 4 ವರ್ಷದ ಗಿಡ. ಈ ಗಿಡಕ್ಕೆ ಈ ವರ್ಷ ಒಂದು ನೂರಾರು ಕಾಯಿ ಬಂದಿತ್ತು, 100-150 ಕಾಯಿ ಬಂದಿತ್ತು. ನಾವು ಏನು ಕೇಳಿದರೆ ಜೂನ್ 10ರಿಂದ ಸಾಧಾರಣವಾಗಿ ಜೂನ್ ಲಾಸ್ಟ್ ಒಳಗೆ ನಾವು ಕೊಯ್ಲನ್ನು ಮಾಡ್ತೇವೆ. ಇದನ್ನು ನಂತರದಲ್ಲೂ ಇಡಬಹುದು, ಮನೆ ಹತ್ರ ಅಥವಾ ಯಾವ್ದಾದ್ರು ಕಾಡು ಪ್ರಾಣಿಗಳ ಕಾಟ ಇಲ್ಲದಿದ್ದರೆ ಅದನ್ನು ಇಟ್ಕೊಳ್ಬೋದು, ಆಗಸ್ಟ್ವರೆಗೂ ಇಟ್ಕೊಂಡು ತಿನ್ಬೋದು, ಇದೇನು ತೊಂದರೆ ಇಲ್ಲ. ಆದರೆ ಇದು ಸದೃಢವಾಗಿ ಬೆಳೀತದೆ ಎಲ್ಲೇ ನೆಟ್ಟರುವ. ಹಾಗಾಗಿ ಇದನ್ನು ಬಯಲು ಆದಷ್ಟು ಜಾಗ ಬೇಕು, ಇದಕ್ಕೆ ಜಾಗದಲ್ಲೇ ನೆಡಬೇಕು, ಬಯಲು ಜಾಗದಲ್ಲಿ. ಮತ್ತು ಇದಕ್ಕೆ ಯಾವುದೇ ರೋಗ ರುಜಿನ ನಮಗೆ ಇಲ್ಲಿವರೆಗೆ ಏನು ಬರಲಿಲ್ಲ, ಇಳುವರಿಯಲ್ಲೂ ಯಾವುದೂ ಕಡಿಮೆ ಆಗಲಿಲ್ಲ ನಮಗೆ ಇವತ್ತಿನವರೆಗೂ. ದೊಡ್ಡ ಮರಕ್ಕೂ ಅಷ್ಟೇ ಇಳುವರಿ ಬರ್ತದೆ. ಮತ್ತು ಅದು ಬಂದ ನಂತರ ಅಷ್ಟು ಟೊಂಗೆಗಳು ನೆಲಕ್ಕೆ ಬರ್ತವೆ. ನಮ್ಮ ದೊಡ್ಡ ಮರದಲ್ಲೆಲ್ಲ ಸಾಧಾರಣವಾಗಿ 30-35 ಫೂಟು ಏರಿಯಾ ಬೇಕು ಅದಕ್ಕೆ ಬೆಳೀಲಿಕ್ಕೆ. ಅಷ್ಟು ಬೆಳೆದರೆ ಇಳುವರಿನೂ ಚಲೋ ಕೊಡ್ತದೆ ಅದು. ಈಗಾಗಲೇ ನಮ್ಮಲ್ಲಿ ಎಲ್ಲ ವರ್ಷದ ಗಿಡಗಳು ಉಂಟು. ನಮ್ಮ ಮನೆಗೆ ಬಂದರೆ ಎಲ್ಲ ನೋಡ್ಕೊಂಡು ಎಲ್ಲ ಇದು ಮಾಡಿಕೊಂಡು ತಗೋಗ್ತಾ ಇದ್ದಾರೆ ಇದನ್ನು.
ನಿಮಗೆ ಕಸಿ ಗಿಡಗಳು ಬೇಕಾದಲ್ಲಿ ನಮಗೆ ಮೊದಲೇ ತಿಳಿಸಬೇಕು. ಇಲ್ಲದಿದ್ದರೆ ನೀವು ಮೇದಲ್ಲಿ ಬಂದು ನಮ್ಮ ಕಸಿ ಗಿಡ ಎಷ್ಟು ಉಂಟು ಏನು ಅಂತ ನೋಡಿ ವಿಚಾರ ಮಾಡಿ ಎಲ್ಲ ಇದು ಮಾಡಿ ತಗೋಬೋದು. ಇದನ್ನು ನಾವು ಆದಷ್ಟು ಸಾಧಾರಣವಾಗಿ 1000, 5000, 10,000 ಹಿಂಗೆ ತಯಾರು ಮಾಡೋ ಇದಿಲ್ಲ. ಆದರೆ ಈಗ ಮಾಡ್ತಾ ಇದ್ದೇವೆ. ಈಗ ಸಾವಿರಗಟ್ಟಲೆ ಹೋಗ್ತಾ ಇದೆ, ಈಗ ಗಿಡ ಹೋಗ್ತಾ ಇದೆ. ನಮಗೆ ಮಾರ್ಕೆಟಿಂಗು ಬೇಕು ಮತ್ತು ಜನರಿಗೆ, ರೈತರಿಗೆ ಹಣ್ಣು ಆದಷ್ಟು ಚಲೋ ಹಣ್ಣು ಸಿಗಬೇಕು. ರೈತರಿಗೆ ಖುಷಿಯಿಂದ ಎಲ್ಲರೂ ತಿನ್ನಬೇಕು ಅನ್ನೋದು ನಮ್ಮ ಆಸೆ. ಈಗ ನಾನು ಬೇಕಾದರೆ ನನ್ನ ಫೋನ್ ನಂಬರ್ ಕೊಡ್ತೇನೆ, ಫೋನು ನಂಬರ್ ತಗೊಳ್ಳಿ: 9481220524. ಈ ತಳಿಯ ಮಾಹಿತಿ ನಿಮಗೆ ಬೇಕಾದಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇದನ್ನು ಮುಂದೆ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಬೆಳೆಸಿ ಉಳಿಸಿ ಈ ತಳಿಯನ್ನು. ಇಷ್ಟು ಹೇಳಿ ಧನ್ಯವಾದ ಹೇಳ್ತೇನೆ.